ಕೇಕ್ ಕಟ್ ಮಾಡುವ ಮುಖಾಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. 5, 6, 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಗ್ರೀನ್ ಬೋರ್ಡ್ ವ್ಯವಸ್ಥೆ. ಬರೆಯೋದಕ್ಕೆ ಶಿಕ್ಷಕರು ಬರೆದ್ರೆ ಮಕ್ಕಳು ಅರ್ಥೈಸ್ಕೊಡ್ತಾರೆ ಬೋರ್ಡ್ ಮೇಲೆ. ಇದು ಒಂದು ದೊಡ್ಡ ಸ್ವಲ್ಪ ಮೇಲೆ ಶಾಲೆ ಬೆಳೆಸಿ. ಓ ರೈಟ್.
ಮಕ್ಕಳನ್ನ ಕರ್ಕೋಬೇಕಾಗಿತ್ತು.
ಮಕ್ಕಳೇ ಜೋರಾಗಿ ಚಪ್ಪಾಳೆ ತಟ್ಟಿ. ಬರ್ತಾರೆ ಸಾರ್ ಅವ್ರೀಗ. ಸರ್ ಅವ್ರು ಇಲ್ಲೇ ಒಂದೆರಡು ಮಾತು ಮಾತಾಡಿ ಸರ್.
ಸುಮಾರು ಒಂದು 20-30 ಶಾಲೆಗಳಿಗೆ ನಾವು ಕೊಟ್ಟಿದ್ದೀವಿ. ಬೇರೆ ಜಿಲ್ಲೆಗಳಲ್ಲೂ ಕೂಡ ನಾವು ಕೊಟ್ಟಿದ್ದೀವಿ. ಕಾರಣ ಏನಂತಂದ್ರೆ, ಮೊದಲೆಲ್ಲ ಕೂಡ ಎಲ್ಲ ಶಿಕ್ಷಕರು ಕೂಡ ಇಲಾಖೆಯಲ್ಲಿ ಅಥವಾ ಶಾಲೆಗಳಲ್ಲಿ ಒಂದು ಬ್ಲ್ಯಾಕ್ ಬೋರ್ಡ್ ಅಲ್ಲಿ ಬರಿತಾ ಇದ್ರು. ಸೊ ಬ್ಲ್ಯಾಕ್ ಬೋರ್ಡ್ ಈಗ ಏನಾಗುತ್ತೆ ಅಂದ್ರೆ, ಅದು ಸ್ವಲ್ಪ ಡಸ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಆ ಡಸ್ಟ್ ಇವಾಗ ಟೀಚರ್ಸ್ಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಸ್ವಲ್ಪ ಅಲರ್ಜಿ ಕಾರಕಗಳು ಅವೆಲ್ಲ. ಸೊ ಇವಾಗ ಶಾಲೆಗಳು ಬರ್ತಾ ಬರ್ತಾ, ಅದು ಖಾಸಗಿ ಶಾಲೆಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಅದೆಲ್ಲ ಅಪ್ಗ್ರೇಡ್ ಆಗ್ತಾ ಇದಾವೆ. ಅಪ್ಗ್ರೇಡ್ ಆಗಿರುವಂತ ಸಮಯದಲ್ಲಿ, ಅಂತ ಒಂದು ಕಾಲಘಟ್ಟದಲ್ಲಿ ಇವಾಗ ನಾವು ಕೂಡ ಒಂದು ಗ್ರೀನ್ ಬೋರ್ಡ್ಗಳನ್ನ ಕೊಡುವ ಮುಖಾಂತರ ಶಾಲೆಗಳಿಗೆ ಅನುಕೂಲ ಆಗ್ತಾ ಇದೆ. ಏನಂತಂದ್ರೆ, ನೋಡೋದಕ್ಕೆ ದೊಡ್ಡದಾಗಿರುತ್ತೆ, ಮಕ್ಕಳಿಗೆ ಹೇಳ್ಕೊಳ್ಳೋಕೆ ಅನುಕೂಲವಾಗುತ್ತೆ, ನೀಟಾಗಿ ಬರಿಬೋದು, ಮತ್ತೆ ಇದು ಡಸ್ಟ್ ಫ್ರೀ ಕೂಡ ಇರುತ್ತೆ. ಸೊ ತುಂಬಾ ಶಾಲೆಗಳಿಗೆ ಇದು ಅನುಕೂಲ ಆಗುತ್ತೆ. ಅದು ಏನಂತಂದ್ರೆ, ಮಕ್ಕಳಿಗೆ ನೋಡೋರು ಕೂಡ ಕಲಿಯೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್, ಅನುಕೂಲ ಆಗುತ್ತೆ. ಸೊ ಆ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಇವತ್ತೆಲ್ಲ ಸೇರಿದ್ವಿ. ಎಲ್ಲ ಈ ಶಾಲೆಯ ಮುಖ್ಯ ಶಿಕ್ಷಕರು, SDMC ಅಧ್ಯಕ್ಷರು, ನಮ್ಮ CRP Varadaraj sir, ಮತ್ತೆ ಮುಖ್ಯ ಶಿಕ್ಷಕಿಯರು, ನಮ್ಮ ಸ್ನೇಹಿತರಾದ ಪ್ರಭಾಕರ್ ಸರ್, ಎಲ್ಲರೂ ಮಕ್ಕಳೆಲ್ಲ ಇಲ್ಲಿ ಸೇರಿದ್ವಿ. ಸೊ ಎಲ್ಲ ಒಳ್ಳೇದಾಗ್ಲಿ. ಇನ್ನೂ ಶಾಲೆಗೆ ನೋಡಿ, ಈ ಶಾಲೆಗೆ ಕೂಡ ನಾವು ಲಾಸ್ಟ್ ಟೈಮ್ ಯೂನಿಫಾರ್ಮ್ಸ್ ಕೂಡ ನಾವು ಕೊಟ್ಟಿದ್ದೀವಿ 2 ವರ್ಷದ ಹಿಂದೆ. ಸೊ ಇನ್ನೂ ಕೂಡ ಕೊಡ್ತೀವಿ. ಟ್ರ್ಯಾಕ್ ಸೂಟ್ ಅನ್ನ ಒಂದು ಪೆಂಡಿಂಗ್ ಇದೆ, ಅದನ್ನು ಕೂಡ ಕೊಡ್ತೀವಿ. ಎಲ್ಲ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ. ಸರ್ಕಾರಿ ಶಾಲೆಗಳು ಇವತ್ತು ಉಳಿಸ್ಬೇಕು, ಬೆಳೆಸ್ಬೇಕು. ಕಾರಣ ಏನಪ್ಪಾ ಅಂತಂದ್ರೆ, ಆ ಶಾಲೆಗಳಲ್ಲಿ ಉಳಿಸಿದಾಗ ನಾವು ಮಾತ್ರ ಪ್ರತಿಯೊಬ್ಬ ಬಡವನಿಗೂ ಶಿಕ್ಷೆ ದೊರಕದಂಗಾಗುತ್ತೆ ಅಂತ ನಮ್ಮ ಒಂದು ಭಾವನೆ. ಸೊ ಹಾಗಾಗಿ ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ, ಶಾಲೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಹಸಿರು ಗೆಲುವು ಎಂದಂತೆ ಹಸಿರು ಬಣ್ಣ ಯಾವತ್ತೂ ಗೆಲುವಿನ ಬಣ್ಣ.
ಹೌದೌದು.
ಅದನ್ನೇ ಕೊಡುಗೆ ಕೊಡ್ತಾ ಇದ್ದಾರೆ ನಿಮ್ಗೆ ಎಲ್ಲ ಶಾಲೆಗೆ ವಿದ್ಯಾರ್ಥಿಗಳು ಕೂಡ.
Thank you.
ಅದರಿಂದ ತುಂಬಾ ಅನುಕೂಲ ಆಗಿದೆ. ಪ್ರಯತ್ನ ಸಫಲ ಆಗಿದೆ.
Thank you, thank you.
Munesh sir ಅವ್ರಿಗೆ.
Thank you, thank you.
Sir ಅವ್ರಿಗೆ. ಮುನೇಶ್.